ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ನೈಋತ್ಯ ರೈಲ್ವೆ ವಿಶೇಷ ರೈಲಿನ ಒಂದು ವ್ಯವಸ್ಥೆಯನ್ನ ಒದಗಿಸಲಾಗಿದೆ. ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ನೈಋತ್ಯ ರೈಲ್ವೆ ವಿಶೇಷ ರೈಲನ್ನ ಒದಗಿಸಲಾಗಿದೆ. ನೈಋತ್ಯ ರೈಲ್ವೆ ವಿಭಾಗದಿಂದ ಹೆಲ್ಪ್ ಡೆಸ್ಕ್ ಇನ್ನಷ್ಟು ಸಹಾಯವನ್ನ ನೀಡಲಿಕ್ಕಿದೆ. ನೈಋತ್ಯ ರೈಲ್ವೆ ವಲಯಕ್ಕೆ ಪ್ರಯಾಣಿಕರು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ನೈಋತ್ಯ ರೈಲ್ವೆ ವಲಯ ಪೂರ್ವ ತಯಾರಿಯನ್ನ ಕೂಡ ಮಾಡಿಕೊಂಡಿದೆ. ಪ್ರಯಾಣಿಕರ ಅನುಕೂಲಕ್ಕಾಗಿ ಅಗತ್ಯವಾದ ಸೌಲಭ್ಯವನ್ನ ಒದಗಿಸುವಂತ ನಿಟ್ಟಿನಲ್ಲಿ ಹೆಲ್ಪ್ ಡೆಸ್ಕ್ ಅನ್ನ ಕೂಡ ತೆರೆಯಲಾಗಿದೆ. ಮಹಿಳೆಯರು, ವಿಶೇಷ ಚೇತನರಿಗೆ ಅಗತ್ಯ ಒಂದು ಸೌಕರ್ಯ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಹಾಗೆ ಸಹಾಯವಾಣಿ, ಹೆಲ್ಪ್ ಡೆಸ್ಕ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಪ್ರಯಾಣಿಕರ ಒಂದು ಹಿತದೃಷ್ಟಿಯಿಂದ ಈ ರೀತಿಯಾಗಿರುವಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ದೀಪಾವಳಿಯ ಒಂದು ಹಬ್ಬದ ಹಿನ್ನೆಲೆಯಲ್ಲಿ ನೈಋತ್ಯ ರೈಲ್ವೆ ವಿಶೇಷ ರೈಲನ್ನ ಒದಗಿಸಿದೆ. ನೈಋತ್ಯ ರೈಲ್ವೆ ವಿಭಾಗದಿಂದ ಹೆಲ್ಪ್ ಡೆಸ್ಕ್ ಅನ್ನ ಕೂಡ ತೆರೆಯಲಾಗಿದೆ. ಇದು ಜನರ ಒಂದು ಸಹಾಯಕ್ಕೆ ಬರುವಂಥದ್ದು. ಅದರಿಂದಾಗಿ ನೈಋತ್ಯ ರೈಲ್ವೆ ವಲಯಕ್ಕೆ ಪ್ರಯಾಣಿಕರ ಒಂದು ಜಾಸ್ತಿ ಬರ್ತಾ ಇದ್ದಾರೆ. ನೀವೀಗ ಗಮನಿಸ್ತಾ ಇರ್ಬೋದು ದೃಶ್ಯಗಳಲ್ಲಿ ಪ್ರಯಾಣಿಕರ ದಂಡೆ ಅಲ್ಲಿಗೆ ಬರ್ತಾ ಇರುವಂಥದ್ದನ್ನ. ನೈಋತ್ಯ ರೈಲ್ವೆ ವಲಯ ಪೂರ್ವ ತಯಾರಿಯನ್ನ ಕೂಡ ಮಾಡ್ಕೊಂಡಿದೆ. ಯಾಕಂತ ಹೇಳಿದ್ರೆ ಪ್ರಯಾಣಿಕರ ಒಂದು ಅನುಕೂಲಕ್ಕೆ ಬೇಕಾಗುವಂತ ಅಗತ್ಯವಾದಂತ ಸೌಲಭ್ಯಗಳನ್ನ ಮಾಡಿಕೊಂಡಿದೆ. ಮಹಿಳೆಯರು ಹಾಗೆ ವಿಶೇಷ ಚೇತನರಿಗೆ ಬೇಕಾಗುವಂತ ಅಗತ್ಯವಾದಂತ ಸೌಕರ್ಯದ ವ್ಯವಸ್ಥೆಯನ್ನ ಮಾಡ ಮಾಡಿದೆ. ಸಹಾಯವಾಣಿಯನ್ನ ಕೂಡ ತೆರೆಯಲಾಗಿದೆ. ಹೆಲ್ಪ್ ಡೆಸ್ಕ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಯಾವುದೇ ನಿಮಗೆ ಏನಾದರೂ ಕನ್ಫ್ಯೂಷನ್ಸ್ ಇದ್ದಲ್ಲಿ ಅದೆಲ್ಲವನ್ನ ಕೂಡ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೋಸ್ಕರ ಸಹಾಯವಾಣಿ, ಹೆಲ್ಪ್ ಡೆಸ್ಕ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಒಂದು ನೈಋತ್ಯ ರೈಲ್ವೆ ವಿಶೇಷ ರೈಲನ್ನ ಒದಗಿಸಲಾಗಿರುವಂಥದ್ದು.
In Southwestern Railway, because of this Deepavali and Chhath Puja, we have arranged around sixty special number of trains along with the existing regular trains, which these sixty trains, they are running around one fifty-one special trips, and along with that, uh, other zonal trains which are operating from their end and originating at their end and they are coming to S W R, they are around, around, uh, so eighty-six. So totally we are operating around one thirty-six trains from S W R, and which are accumulating to around, uh, three thirty-eight special trips. So the, along with this, we are, uh, we have added around five forty additional coaches, which are going to increase the space for the passengers. You can see in Hubli and Bangalore and